ಇನ್ನ ಯೂಟ್ಯೂಬರ್ ಸುಮಂತ್ ವಿರುದ್ಧ ಅಭಿಷೇಕ್ ಸಮರ ಸಾರಿರುವಂಥದ್ದು. ಮಾನನಷ್ಟ ಕೇಸ್ ದಾಖಲಿಸೋದಕ್ಕೆ ಅಭಿಷೇಕ್ ಮುಂದಾಗಿರೋದು. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋದಕ್ಕೆ ಪ್ರಯತ್ನ, ಆದರೆ ಅಭಿಷೇಕ್ ದೂರು ಸ್ವೀಕರಿಸಿಲ್ಲ ಪೊಲೀಸರು. ಕೋರ್ಟಲ್ಲೇ ಮಾನನಷ್ಟ ಕೇಸ್ ದಾಖಲಿಗೆ ಸೂಚನೆಯನ್ನು ನೀಡಿದ್ದಾರೆ. ಠಾಣೆಯಲ್ಲಿ ದೂರು ನೀಡದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರು, ಇದು ಮಾನನಷ್ಟ ಕೇಸ್ ಆಗಿರೋದ್ರಿಂದ ನೀವು ಕೋರ್ಟ್ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಅಂತ ಆರೋಪ ಮಾಡಿದ್ರು ಯಾರು? ಸುಮಂತ್. ಈಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಯೂಟ್ಯೂಬರ್ ಸುಮಂತ್ ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ಅಭಿಷೇಕ್ ಬಂದಿದ್ದು, ಆದರೆ ಅಭಿಷೇಕ್ ದೂರನ್ನ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ.
ನನಗಾಗಲಿ ಅಥವಾ ನನ್ನ ಜೊತೆ ಇರೋರಲ್ಲಿ ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇಯ್ನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ ಕರ್ನಾಡು ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ ಕರ್ನಾಡು ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ.
ಯಾವುದ್ರಲ್ಲಿ?
ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ, ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ. ಈಗ ನಮಗಾಗಲಿ ಅಥವಾ ನನ್ನ
ಇನ್ನ ಯೂಟ್ಯೂಬರ್ ಸುಮಂತ್ ವಿರುದ್ಧ ಅಭಿಷೇಕ್ ಸಮರ ಸಾರಿರುವಂಥದ್ದು. ಮಾನನಷ್ಟ ಕೇಸ್ ದಾಖಲಿಸೋದಕ್ಕೆ ಅಭಿಷೇಕ್ ಮುಂದಾಗಿರೋದು. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋದಕ್ಕೆ ಪ್ರಯತ್ನ, ಆದರೆ ಅಭಿಷೇಕ್ ದೂರು ಸ್ವೀಕರಿಸಿಲ್ಲ ಪೊಲೀಸರು. ಕೋರ್ಟಲ್ಲೇ ಮಾನನಷ್ಟ ಕೇಸ್ ದಾಖಲಿಗೆ ಸೂಚನೆಯನ್ನು ನೀಡಿದ್ದಾರೆ. ಠಾಣೆಯಲ್ಲಿ ದೂರು ನೀಡದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರು, ಇದು ಮಾನನಷ್ಟ ಕೇಸ್ ಆಗಿರೋದ್ರಿಂದ ನೀವು ಕೋರ್ಟ್ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಅಂತ ಆರೋಪ ಮಾಡಿದ್ರು ಯಾರು? ಸುಮಂತ್. ಈಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಯೂಟ್ಯೂಬರ್ ಸುಮಂತ್ ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ಅಭಿಷೇಕ್ ಬಂದಿದ್ದು, ಆದರೆ ಅಭಿಷೇಕ್ ದೂರನ್ನ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ.
ಅಥವಾ ನನ್ನ ಜೊತೆ ಇರೋರಲ್ಲಿ ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇಯ್ನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ rkannada ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು.
ಯಾವ್ದ್ರಲ್ಲಿ?
ಅವರು ವಿಜಯ್ ಕುಮಾರ್ ಅಂತ rkannada ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ. ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ, ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ. ಈಗ ನಮಗಾಗಲಿ ಅಥವಾ ನನ್ನ
ಇನ್ನ ಯೂಟ್ಯೂಬರ್ ಸುಮಂತ್ ವಿರುದ್ಧ ಅಭಿಷೇಕ್ ಸಮರ ಸಾರಿರುವಂಥದ್ದು. ಮಾನನಷ್ಟ ಕೇಸ್ ದಾಖಲಿಸೋದಕ್ಕೆ ಅಭಿಷೇಕ್ ಮುಂದಾಗಿರೋದು. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋದಕ್ಕೆ ಪ್ರಯತ್ನ, ಆದರೆ ಅಭಿಷೇಕ್ ದೂರು ಸ್ವೀಕರಿಸಿಲ್ಲ ಪೊಲೀಸರು. ಕೋರ್ಟಲ್ಲೇ ಮಾನನಷ್ಟ ಕೇಸ್ ದಾಖಲಿಗೆ ಸೂಚನೆಯನ್ನು ನೀಡಿದ್ದಾರೆ. ಠಾಣೆಯಲ್ಲಿ ದೂರು ನೀಡದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರು, ಇದು ಮಾನನಷ್ಟ ಕೇಸ್ ಆಗಿರೋದ್ರಿಂದ ನೀವು ಕೋರ್ಟ್ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಅಂತ ಆರೋಪ ಮಾಡಿದ್ರು ಯಾರು? ಸುಮಂತ್. ಈಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಯೂಟ್ಯೂಬರ್ ಸುಮಂತ್ ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ಅಭಿಷೇಕ್ ಬಂದಿದ್ದು, ಆದರೆ ಅಭಿಷೇಕ್ ದೂರನ್ನ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ.
ಅಥವಾ ನನ್ನ ಜೊತೆ ಇರೋರಲ್ಲಿ ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇಯ್ನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ rkannada ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು.
ಯಾವ್ದ್ರಲ್ಲಿ?
ಅವರು ವಿಜಯ್ ಕುಮಾರ್ ಅಂತ rkannada ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ. ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ, ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ. ಈಗ ನಮಗಾಗಲಿ ಅಥವಾ ನನ್ನ
ಇನ್ನ ಯೂಟ್ಯೂಬರ್ ಸುಮಂತ್ ವಿರುದ್ಧ ಅಭಿಷೇಕ್ ಸಮರ ಸಾರಿರುವಂಥದ್ದು. ಮಾನನಷ್ಟ ಕೇಸ್ ದಾಖಲಿಸೋದಕ್ಕೆ ಅಭಿಷೇಕ್ ಮುಂದಾಗಿರೋದು. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋದಕ್ಕೆ ಪ್ರಯತ್ನ, ಆದರೆ ಅಭಿಷೇಕ್ ದೂರು ಸ್ವೀಕರಿಸಿಲ್ಲ ಪೊಲೀಸರು. ಕೋರ್ಟಲ್ಲೇ ಮಾನನಷ್ಟ ಕೇಸ್ ದಾಖಲಿಗೆ ಸೂಚನೆಯನ್ನು ನೀಡಿದ್ದಾರೆ. ಠಾಣೆಯಲ್ಲಿ ದೂರು ನೀಡದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರು, ಇದು ಮಾನನಷ್ಟ ಕೇಸ್ ಆಗಿರೋದ್ರಿಂದ ನೀವು ಕೋರ್ಟ್ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಅಂತ ಆರೋಪ ಮಾಡಿದ್ರು ಯಾರು? ಸುಮಂತ್. ಈಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಯೂಟ್ಯೂಬರ್ ಸುಮಂತ್ ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ಅಭಿಷೇಕ್ ಬಂದಿದ್ದು, ಆದರೆ ಅಭಿಷೇಕ್ ದೂರನ್ನ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ.
ನಮಗಾಗಲಿ ಅಥವಾ ನನ್ನ ಜೊತೆ ಇರೋರಲ್ಲಿ ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇಯ್ನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ ಕರ್ನಾಡು ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ ಕರ್ನಾಡು ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ.
ಯಾವ್ದ್ರಲ್ಲಿ?
ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ. ನಮಗಾಗಲಿ ಅಥವಾ ನನ್ನ
ಇನ್ನ ಯೂಟ್ಯೂಬರ್ ಸುಮಂತ್ ವಿರುದ್ಧ ಅಭಿಷೇಕ್ ಸಮರ ಸಾರಿರುವಂಥದ್ದು. ಮಾನನಷ್ಟ ಕೇಸ್ ದಾಖಲಿಸೋದಕ್ಕೆ ಅಭಿಷೇಕ್ ಮುಂದಾಗಿರೋದು. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋದಕ್ಕೆ ಪ್ರಯತ್ನ, ಆದರೆ ಅಭಿಷೇಕ್ ದೂರು ಸ್ವೀಕರಿಸಿಲ್ಲ ಪೊಲೀಸರು. ಕೋರ್ಟಲ್ಲೇ ಮಾನನಷ್ಟ ಕೇಸ್ ದಾಖಲಿಗೆ ಸೂಚನೆಯನ್ನು ನೀಡಿದ್ದಾರೆ. ಠಾಣೆಯಲ್ಲಿ ದೂರು ನೀಡದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರು, ಇದು ಮಾನನಷ್ಟ ಕೇಸ್ ಆಗಿರೋದ್ರಿಂದ ನೀವು ಕೋರ್ಟ್ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಅಂತ ಆರೋಪ ಮಾಡಿದ್ರು ಯಾರು? ಸುಮಂತ್. ಈಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಯೂಟ್ಯೂಬರ್ ಸುಮಂತ್ ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ಅಭಿಷೇಕ್ ಬಂದಿದ್ದು, ಆದರೆ ಅಭಿಷೇಕ್ ದೂರನ್ನ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ.
ಅಥವಾ ನನ್ನ ಜೊತೆ ಇರೋರಲ್ಲಿ ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇಯ್ನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ ಕರ್ನಾಡು ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ ಕರ್ನಾಡು ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ.
ಯಾವ್ದ್ರಲ್ಲಿ?
ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ. ನಮಗಾಗಲಿ ಅಥವಾ ನನ್ನ.